Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಯಾವಾಗ ನಮ್ಮ ಔರ ಫುಲ್ಲು ಡೌನ್ ಇರುತ್ತೋ, ನಮ್ಮ ಚಕ್ರಗಳು ಬ್ಲಾಕೇಜಸ್ ಇರುತ್ತೋ, ಅವಾಗ ಯಾವುದೇ ಒಂದು ಪಾಸಿಟಿವ್ನೆಸ್ಗೆ ನಮ್ಮ ಬಾಡಿ ಸ್ಪಂದಿಸೋದಿಲ್ಲ. ಈಗ ಯಾವ್ದಾದ್ರು ಒಂದು ಆಪರೇಷನ್ನು ಆಗ್ತಾ ಇದೆ, ಏನೋ ಒಂದು ಸಮಸ್ಯೆ ಅಂದ್ರೆ ತಕ್ಷಣ ಮೃತ್ಯುಂಜಯ ಹೋಮ ಏನಕ್ಕೆ ಮಾಡಿಸ್ತಾರೆ? ಯಾಕೆಂದ್ರೆ ವಿಧಿಯ ವಿರುದ್ಧವಾಗಿ ಅಥವಾ ಡಾಕ್ಟರ್ಗಳಿಗೆ ಗೊತ್ತಿಲ್ದಿರೋ ಆಗದಿರೋದು ನಾವೇನೋ ಮಾಡ್ತೀವಿ ಅಂತ ಅಲ್ಲ. ಈಗ ಹದಿನಾಲ್ಕನೇ ವರ್ಷ ಇದು ನಡೀತಾ ಇದೆ ನಾವು ರೇಖಿಯನ್ನ ಕಲ್ತು. ಆದ್ರೂ ಸಹ ಕಂಪಲ್ಸರಿ ನಾವು ಪಿರಮಿಡ್ ಹೀಲಿಂಗನ್ನ ನಾವು ಮಾಡೇ ಮಾಡ್ಕೊಳ್ತೀವಿ.
ನಾವು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭರಣಿ ರಾಜು ನಮ್ಮೊಂದಿಗಿದ್ದಾರೆ. ಸೊ ನಾವು ಮಾತಾಡ್ತಾ ಇದ್ದೀವಿ ರೇಖೆಯ ಬೇರೆ ಬೇರೆ ಕಾನ್ಸೆಪ್ಟ್ಗಳ ಬಗ್ಗೆ. ಈಗ ಇದಕ್ಕಿಂತ ಮುಂಚೆ ನಾವು ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರದ ಬಗ್ಗೆ ಮಾತಾಡಿದೀವಿ, ಅದು ರಿಸರ್ವೇಷನ್ ಟೆಕ್ನಿಕ್ ಬಗ್ಗೆ. ಈ ಸಲ ನಾನು ಪಿರಮಿಡ್ ಹೀಲಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಕೇಳ್ತಾ ಇದ್ದೀನಿ. ಸೊ ಏನಿದು ಪಿರಮಿಡ್ ಹೀಲಿಂಗ್ ಅಂದರೆ?
ಪಿರಮಿಡ್ ಹೀಲಿಂಗ್ ಅಂತಂದ್ರೆ ಒಂದು ಟ್ವೆಂಟಿ ಫೋರ್ ಅವರ್ಸು ಬಾಡಿಯನ್ನ ಅಥವಾ ಒಂದು ಮನೆಯನ್ನ ಅಥವಾ ಒಂದು ಆಫೀಸನ್ನ ಅಥವಾ ನಾವು ಒಂದು ಕೆಲಸ ಮಾಡುವಂತಹ ಒಂದು ಸ್ಥಳವನ್ನ ಅಥವಾ ಇನ್ನೇನು ಜೀವ ಹೋಗ್ತಾ ಇದೆ, ತುಂಬಾ ಈ ಈ ಮನುಷ್ಯ ತುಂಬಾ ಸೀರಿಯಸ್ ಆಗಿದ್ದಾರೆ ಅನ್ನೋ ಅನ್ನೋ ಒಂದು ಜೀವವನ್ನ ಪಿರಮಿಡ್ ಹೀಲಿಂಗ್ ಅಲ್ಲಿ ಇಡುವಂಥದ್ದು. ಅಂದ್ರೆ ಆ ಪಿರಮಿಡ್ ಒಳಗಡೆ ಅವರನ್ನ ನಾವು ಇಟ್ಟಿದೀವಿ ಅನ್ನೋ ಒಂದು ಕಲ್ಪನೆಯೊಂದಿಗೆ ಒಳಗಡೆಗೆ reiki ಶಕ್ತಿಗಳನ್ನ ಒಳಗಡೆ ತುಂಬಿ, ಕಾಸ್ಮಿಕ್ ಎನರ್ಜಿಯನ್ನ ಒಳಗಡೆ ತುಂಬಿ ಅವರನ್ನ ಸೇಫ್ ಮಾಡುವಂಥದ್ದು. ಟ್ವೆಂಟಿ ಫೋರ್ ಅವರ್ಸು ಯಾವುದೇ ನೆಗೆಟಿವ್ ಎನರ್ಜಿಗಳು ಒಳಗಡೆ ಹೋಗದೇ ಇರೋ ತರ ಆ ಒಂದು ದೇಹವನ್ನಾಗಿರ್ಬೋದು, ಒಂದು ಕಚೇರಿಯನ್ನಾಗಿರ್ಬೋದು, ಅಥವಾ ಒಂದು ಯಾವುದೇ ಒಂದಾಗಿರ್ಬೋದು, ಅದನ್ನ ಟ್ವೆಂಟಿ ಫೋರ್ ಅವರ್ಸ್ ರಕ್ಷಣೆಯನ್ನ ಕೊಡುವಂಥದ್ದು
ಓಕೆ, ಅದಕ್ಕೆ ಪಿರಮಿಡ್ ಹೀಲಿಂಗ್ ಅಂತ ಅಂತಾರೆ.
healing ಅಂತ ಕರಿತೀವಿ.
ಯಾರಿಗೆ ಅಂದರೆ ನಾನು ಹೇಳೋದು, ಯಾಕೆ ಇದನ್ನು ಮಾಡಬೇಕು?
ಯಾಕೆ ಈ ತರ ಮಾಡ್ಬೇಕಂದ್ರೆ, ಉದಾಹರಣೆಗೆ ಈಗ ಒಂದು ಪೇಷಂಟ್ ಇದ್ದಾರೆ, ಅವ್ರು ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದ್ದಾರೆ.
ಓಕೆ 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 ಹ್ಞೂ
ಆ ಥರ ಇದ್ದಾಗ ಏನಂದ್ರೆ ಅವ್ರಿಗೆ ಡಾಕ್ಟರ್ ಹೇಳಿದ್ದಾರೆ, ಆ ನಾವು ನಲವತ್ತೆಂಟು ಗಂಟೆ ಕಾಲ ನಾವೇನು ಹೇಳಕ್ಕಾಗಲ್ಲ ಅಥವಾ ಇಪ್ಪತ್ನಾಲ್ಕು ಅವರು ನಾವೇನು ಹೇಳಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಹಾಗಂತ ಅವ್ರನ್ನ ಮೀರಿ ಅವ್ರನ್ನ ನಾವು ಉಳಿಸ್ತಾ ಇದೀವಿ ಅಂತ ಅಲ್ಲ. ಯಾಕೆಂದ್ರೆ ವಿಧಿಯ ವಿರುದ್ಧವಾಗಿ ಅಥವಾ ಡಾಕ್ಟರ್ಗಳಿಗೆ ಗೊತ್ತಿಲ್ದಿರೋ ಆಗದಿರೋದು ನಾವೇನೋ ಮಾಡ್ತೀವಿ ಅಂತ ಅಲ್ಲ. ಈಗ ಯಾವ್ದಾದ್ರು ಒಂದು ಆಪರೇಷನ್ನು ಆಗ್ತಾ ಇದೆ, ಏನೋ ಒಂದು ಸಮಸ್ಯೆ ಅಂದ್ರೆ ತಕ್ಷಣ ಮೃತ್ಯುಂಜಯ ಹೋಮ ಏನಕ್ಕೆ ಮಾಡಿಸ್ತಾರೆ? ಏನಕ್ಕೆ ಮಾಡಿಸ್ತಾರೆ ಹೇಳಿ? ಡಾಕ್ಟರ್ಗೇನು ಹೆಚ್ಚಾಗಿ ಆ ಮೃತ್ಯುಂಜಯ ಹೋಮ ಕಾಪಾಡುತ್ತೆ ಅಂತಲ್ಲ, ಅದು ಒಂದು ಪಾಸಿಟಿವ್ ಎನರ್ಜಿ. ಈಗ ಡಾಕ್ಟರ್ಗಳ ಟ್ರೀಟ್ಮೆಂಟ್ ನ ಜೊತೆಗೆ ಆ ಒಂದು ಪಾಸಿಟಿವ್ ಎನರ್ಜಿನೂ ಜೊತೆಗೆ ಕನೆಕ್ಟ್ ಆದಾಗ ಏನಾಗುತ್ತೆ, ಡಾಕ್ಟರ್ ಕೊಡುವಂತಹ ಟ್ರೀಟ್ಮೆಂಟ್ ಅನ್ನ ಈ ಬಾಡಿ ಸ್ಪಂದಿಸುತ್ತೆ. ಅಂದ್ರೆ ಒಂದು ಕಾಯಿಲೆಗೆ ಒಳಗಾಗಿರುವಂತಹ ಒಂದು ವ್ಯಕ್ತಿ ಯಾವ ನೆಗೆಟಿವ್ ಎನರ್ಜಿಗಳಿಂದ ಅವನಾಗಿದ್ದಾನೋ ಅದು ನಮಗೆ ಗೊತ್ತಿಲ್ಲ. ಅಂದ್ರೆ ಅವನು ಚಕ್ರಗಳೆಲ್ಲ ಬ್ಲಾಕ್ ಆಗಕ್ಕೆ ಕಾರಣ ಏನಾಗಿದೆ, ಅದು ಪೂರ್ವ ಜನ್ಮದ ಕರ್ಮಗಳ ಅಥವಾ ಏನಾದ್ರೂ ಅದು ಬ್ಲಾಕ್ ಮ್ಯಾಜಿಕ್ಕು ಇನ್ನೊಂದು ಮತ್ತೊಂದು ಯಾವ್ದಾದ್ರೂ ಒಂದು ನೆಗೆಟಿವ್ ಎನರ್ಜಿಗಳು ಅವನ ದೇಹದಲ್ಲಿ ತುಂಬಿತ್ತ, ಒಟ್ನಲ್ಲಿ ಏನೋ ಒಂದು ಆಗೀಗ ಆ ವ್ಯಕ್ತಿ ಸಾಯೋ ಸ್ಟೇಜ್ಗೆ ಹೋಗಿದ್ದಾನೆ. ಅಂತಹ ಸಂದರ್ಭದಲ್ಲಿ ನಾವು ಪಿರಮಿಡ್ ಅಲ್ಲಿ ಆ ವ್ಯಕ್ತಿ ಇದ್ದಾನೆ ಅನ್ನೋ ಒಂದು ಕಲ್ಪನೆಯನ್ನ ಮಾಡಿ ಆ ಪಿರಮಿಡ್ನ ಒಳಭಾಗಕ್ಕೆ reiki ಶಕ್ತಿಗಳನ್ನ ಮತ್ತು ಕಾಸ್ಮಿಕ್ ಎನರ್ಜಿಯನ್ನ ತುಂಬಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಲಾಕ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿರುವಂತಹ ಪಾಸಿಟಿವ್ ಎನರ್ಜಿಗಳು ಅವರಲ್ಲಿರುವಂತಹ ನೆಗೆಟಿವ್ ಎನರ್ಜಿಗಳನ್ನ ಹೀರ್ಕೊಳ್ತಾ ಇರುತ್ತೆ ಸಂಪೂರ್ಣವಾಗಿ. ಅಂದ್ರೆ ಆ ಸಾವಿಗೆ ಕಾರಣ ಆಗಿರುವಂತಹ ನೆಗೆಟಿವ್ ಎನರ್ಜಿಗಳು ಅಲ್ಲಿ ಏನಿದೆ, ಅದನ್ನ ಹೀರ್ಕೊಳ್ತಾ ಇರುತ್ತೆ. ಮತ್ತೆ ಅವನಿಗೀಗ ಕಿಡ್ನಿ ಎರಡು ಫೇಲ್ಯೂರ್ ಏನೋ ಒಂದು ಆಗೋಗಿದೆ, ಈಗ ಈ ಡಾಕ್ಟರ್ ಏನೋ ಹೇಳಿದ್ದಾರೆ ಇಂಥದ್ದಾಗಿದೆ ಅಂತ, ಅದಕ್ಕೆ ಕಾರಣ ಆಗಿರುವಂಥ ಕೆಟ್ಟ ಶಕ್ತಿಗಳನ್ನ ಸಹ ಅದು ಹೀರ್ಕೊಳ್ತಾ ಇರುತ್ತೆ. ಆ ಥರ ಹೀರ್ಕೊಂಡಾಗ ಏನಾಗುತ್ತೆ ಅಂದ್ರೆ ಆ ಬಾಡಿ ಡಾಕ್ಟರ್ ಕೊಡ್ತಾ ಇರುವಂತಹ ಟ್ರೀಟ್ಮೆಂಟ್ಗೆ ಸ್ಪಂದಿಸಕ್ಕೆ ಶುರುವಾಗುತ್ತೆ. ಯಾಕೆ ಅಂದ್ರೆ ಯಾವಾಗ ನಮ್ಮ ಔರ ಫುಲ್ಲು ಡೌನ್ ಇರುತ್ತೋ, ನಮ್ಮ ಚಕ್ರಗಳು ಬ್ಲಾಕೇಜಸ್ ಇರುತ್ತೋ, ಅವಾಗ ಯಾವುದೇ ಒಂದು ಪಾಸಿಟಿವ್ನೆಸ್ಗೆ ನಮ್ಮ ಬಾಡಿ ಸ್ಪಂದಿಸೋದಿಲ್ಲ. ಡಾಕ್ಟರ್ ಎಷ್ಟೇ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು ಬಾಡಿ ರೆಸ್ಪಾಂಡ್ ಮಾಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸಪೋರ್ಟಿವ್ ಆಗಿ ನಾವು ಟ್ವೆಂಟಿ ಫೋರ್ ಅವರ್ಸು ನಾವು reiki ಶಕ್ತಿಯನ್ನ ನಾವು ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಆ ಬಾಡಿಲಿರೋ ನೆಗೆಟಿವ್ಸ್ ಎಲ್ಲ ಅದರ ಹೀರ್ಕೊಂಡು ಡಾಕ್ಟರ್ ಕೊಡ್ತಾ ಇರುವಂತಹ ಒಂದು ಟ್ರೀಟ್ಮೆಂಟ್ಗೆ ಏನಾಗುತ್ತೆ, ಆ ಬಾಡಿ ಸ್ಪಂದಿಸೋ ತರ ಆಗುತ್ತೆ.
ಎಸ್ ಓಕೆ.
ಇನ್ನೊಂದು ಆಕ್ಸಿಡೆಂಟ್ ಆಗಿರುತ್ತೆ, ಯಾರೋ ಅವ್ರನ್ನ ತಗೊಂಡು ಈಗ ಆಂಬ್ಯುಲೆನ್ಸ್ ಅಲ್ಲಿ ಹೋಗ್ತಾ ಇರ್ತಾರೆ ಅಥವಾ ಆಕ್ಸಿಡೆಂಟ್ ಆಗಿ ಇರುತ್ತೆ. ಅಂತ ಸಂದರ್ಭ ಅಂಥವ್ರಿಗೆ ನಾವು ಪಿರಮಿಡ್ ಹೀಲಿಂಗ್ ಅನ್ನ ಏನಕ್ಕೆ ಮಾಡ್ತೀವಿ ಅಂತಂದ್ರೆ, ಆ ಒಂದು ವ್ಯಕ್ತಿ ಏನು ಕರ್ಮದಿಂದ ಅವನಿಗೆ ಆಕ್ಸಿಡೆಂಟ್ ಆಗಿದೆಯೋ ಅಥವಾ ಏನು ಹಣೆ ಬರ ಇದೆಯೋ ಅಥವಾ ಅವನ ಗ್ರಹಗತಿಗಳು ಆ ಟೈಮಲ್ಲಿ ಏನು ಏರುಪೇರಾಗಿದೆಯೋ, ಒಟ್ಟ ಟೋಟಲಿ ಏನು ನಮ್ಗೇನೇ ಒಂದು ಕೆಟ್ಟದ್ ನಡೆಯೋದೇನು, ನಮ್ಗೆ ಆ ಟೈಮಲ್ಲಿ ಏನೋ ಒಂದು ನೆಗೆಟಿವ್ಸು, ಯಾವುದೋ ಒಂದು ನೆಗೆಟಿವ್ಸು ವೈಬ್ರೇಷನ್ ಇಂದ ನಮ್ಗೆ ಆ ಥರ ಆಗುತ್ತೆ. ಅಂತಹ ವೈಬ್ರೇಷನ್ ಅನ್ನ ಆ reiki ಶಕ್ತಿಗಳು ಪಾಸಿಟಿವ್ ಎನರ್ಜಿಗಳು ಹೀರ್ಕೊಳ್ಳೋದು. ಯಾವಾಗ ಆ ಪಾಸಿಟಿವ್ ಎನರ್ಜಿಗಳಿಗೆ ನೆಗೆಟಿವ್ ಎನರ್ಜಿಗಳನ್ನ ಹೀರ್ಕೊಳ್ಳುತ್ತೋ ಅಟ್ಲೀಸ್ಟ್ ಅವ್ರ ಜೀವ ಹೋಗೋದು ಸ್ವಲ್ಪ ಒಂದು ಒಂದ್ ಸ್ವಲ್ಪ ಟೈಮ್ ಸಿಗುತ್ತೆ. ಮತ್ತೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡೋರ್ಗು ಅವ್ರು ಸ್ವಲ್ಪ ತಡ್ಕೊಳ್ಳೋಂತಹ ಶಕ್ತಿ ಅವ್ರಿಗೆ ಬರುತ್ತೆ. ಅದಕ್ಕೆ ಮೂಲವಾಗಿರುವಂತಹ ನೆಗೆಟಿವ್ಸ್ ಅನ್ನ ಅದು ಹೀರ್ಕೊಳ್ಳುತ್ತೆ.
ಇದು ಹೆಂಗೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಒಬ್ಬ I C ಯುನಲ್ಲಿದ್ದಾನೆ ಒಬ್ಬ ವ್ಯಕ್ತಿ, ಆತ ಯಾವುದೋ ಹಾಸ್ಪಿಟ್ಲ್ ಇರ್ತಾರೆ. ಈಗ ಆತನಿಗೆ ನೀವು ಎಲ್ಲಿ ಅಂದರೆ ನೀವೀಗ ಫಾರ್ ಎಕ್ಸಾಂಪಲ್ ಪಿರಮಿಡ್ ಹೀಲಿಂಗ್ ನೀವು ಮಾಡ್ತೀರಿ ಅಂತಂದರೆ ಹೆಂಗೆ ಮಾಡ್ತೀರಾ ನೀವು? ಅಲ್ಲಿ ಹೋಗಿ ಮಾಡಬೇಕಾ ಅಥವಾ ನೀವು ನಿಮ್ಮ ಇದ್ ಕಡೆನೇ ಆತನ ಆತನ ಹಾಂ
ಇಲ್ಲ ಇಲ್ಲ ಸರ್, ಇದು ಪಿರಮಿಡ್ ಹೀಲಿಂಗ್ ಅನ್ನೋದು ಎಲ್ಲಿಂದ ಯಾರಿಗೆ ಬೇಕಿದ್ರು, ಇದು ಡಿಸ್ಟೆನ್ಸ್ ಹೀಲಿಂಗ್ಸ್ ಅಲ್ಲಿ ಬರುವಂತಹ ಒಂದು ಇದು, ಯಾರಿಗೆ ಎಲ್ಲಿಂದ ಬೇಕಿದ್ರೂ ನಾವು ಮಾಡ್ಬೋದು. ಈಗ ಅದು ಅಮೇರಿಕಾದಲ್ಲಿ ಅಲ್ಲಿ ಹಾಸ್ಪಿಟಲ್ ಇದ್ದಾರೆ ಅಂತ ಅನ್ಲಿ, ಅವ್ರದ್ದೊಂದು ಫೋಟೋ ಏನಾದ್ರು ನಮ್ಮ ಹತ್ರ ಇದ್ರೆ, ಅಥವಾ ನಾವಾದ್ರೆ ನಾವು ಮೊನ್ನೆ healing ಮಾಡಿ ಅಂದಾಗ ನಾವು ಡೈರೆಕ್ಟ್ ಆಗಿ ಅವ್ರು ಹೇಗಿದ್ದಾರೋ ಹಾಗೆ ಒಂದು ಫೋಟೋವನ್ನು ತೆಗೆದು ಕಳ್ಸಕ್ಕೆ ಹೇಳ್ತೀವಿ. ಆ ಫೋಟೋ ನೋಡ್ಕೊಂಡು ಆ ವ್ಯಕ್ತಿ ಪಿರಮಿಡ್ನ ಒಳಭಾಗದಲ್ಲಿ ಇದ್ದಾರೆ ಅಂತ ನಾವು ಫೀಲ್ ಮಾಡ್ಕೊಂಡು ನಾವು ಎನರ್ಜಿಗಳನ್ನ ಕೊಡ್ತೀವಿ. ಆಗ ಖಂಡಿತವಾಗ್ಲೂ ರೀಸೆಂಟಾಗಿ ಸಹ ನಾನು ಒಂದು ಕೇಸನ್ನು ಇದೇ ಥರದ ಒಂದೇ ದಿನದಲ್ಲಿ ಫುಲ್ಲು ಪ್ರಾಬ್ಲಮ್ ಇರೋರಿಗೆ ಒಂದೇ ದಿನದಲ್ಲಿ ಸಹ ನಾನು ಅದನ್ನ ತುಂಬಾ ಸೀರಿಯಸ್ ಆಗಿರೋ ಪೇಷಂಟ್ನ ನಾನು ಮತ್ತೆ ರೆಡಿ ಮಾಡಿದ್ವಿ. ಮತ್ತೆ ಅವ್ರು ಬಂದು ನಮ್ಮ ಹತ್ರ reiki ಸಹ ಕಲ್ತ್ಕೊಂಡು ಹೋಗೋ ಮಟ್ಟಕ್ಕೆ ನಾವು ಅವ್ರನ್ನ ರಿಕವರ್ ಮಾಡಿದೀವಿ. ಅಂದ್ರೆ ಇಲ್ಲಿ ಹತ್ರನೇ ಹೋಗಿ ಮಾಡಬೇಕು ಅಂತ ಇಲ್ಲ, ಅವ್ರ ಕುಟುಂಬದವರು ಯಾರಾದ್ರೂ ಆಗ್ಲಿ ಆನ್ಲೈನಲ್ಲೇ ಆ ಟೈಮಿಗೆ ಬೇಕಿದ್ರೆ ರೇಖಿಯನ್ನ ತಕ್ಷಣ ಕಲ್ತ್ಕೊಂಡು ಅವರು ಒಳಗಡೆ ಎಲ್ಲೋ ಇರ್ಲಿ, ಬೇಕಾದ್ರೆ ಅವ್ರ ಮನೆ ಒಳಗಿಂದಾನೇ ಆ ವ್ಯಕ್ತಿಯನ್ನ ಪಿರಮಿಡ್ ಹೀಲಿಂಗನ್ನ ಮಾಡ್ಬೋದು. ನೆಕ್ಸ್ಟ್ ಮನೆಗೆ ಯಾವ ರೀತಿ ಪಿರಮಿಡ್ ಹೀಲಿಂಗ್ ಮಾಡ್ಕೋಬೇಕು ಅಂದ್ರೆ, ಈಗ ತುಂಬಾ ಜನ ಹೇಳ್ತಾರೆ ನಮ್ಮ ಮನೆಗೆ ಮಾಟ ಮಂತ್ರ ಹೋಗಿದೆ ಮೇಡಮ್, ನಮ್ಮ ಮನೇಲಿ ಏನೇನೋ ಪ್ರಾಬ್ಲಮ್ಸ್ ಆಗ್ತಾ ಇದೆ, ನಮ್ಮ ಏನೋ ತೊಂದರೆ ಆಗ್ತಾ ಇದೆ. ಈಗ ನೋಡಿ, ಅಡುಗೆ ಪದೇ ಪದೇ ಕೆಟ್ಟೋಗ್ತಾ ಇದ್ರೆ ಖಂಡಿತವಾಗ್ಲೂ ಯಾವುದೋ ಒಂದು ನೆಗೆಟಿವ್ ವೈಬ್ರೇಷನ್ ಆಗ್ತಾ ಇದೆ ಅಂತ ಅರ್ಥ. ಈಗ ನಾವು ಅಡುಗೆ ಮಾಮೂಲಿಯಾಗೆ ಮಾಡ್ತಾ ಇದ್ವಿ, ಡೈಲಿ ಹೇಗೆ ಮಾಡ್ತೀವೋ ಹಾಗೆ ಮಾಡ್ತಾನೆ ಇರ್ತೀವಿ. ಬಟ್ ಏನೇ ಮಾಡ್ದೋ ಅಡುಗೆ ಯಾವುದೋ ರೀತಿಯಲ್ಲಿ ಕೆಟ್ಟೋಗ್ತಾ ಇರುತ್ತೆ. ಅಥವಾ ಯಾವುದೋ ಒಂದು ವಸ್ತು ಇಟ್ಟ ವಸ್ತು ನಮಗೆ ನಾವು ಇವಾಗ ಇಟ್ಟಿರ್ತೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ಆ ವಸ್ತು ಅಲ್ಲಿ ಇರೋದೇ ಇಲ್ಲ. ಅಂದ್ರೆ ಅದನ್ನ ಏನೋ ಮಾಯಾಮಂತ್ರಾಗಿ ಕ ಹೊಟ್ಟೋಗಿರುತ್ತೆ ಅಂತಲ್ಲ, ಏನೋ ಒಂದು ಗೊತ್ತಿರೋದಿಲ್ಲ, ಅದೇನಾಗಿರುತ್ತೆ ಅಂತ ಹೇಳಕ್ಕೆ ಆಗೋದಿಲ್ಲ. ಈಗ ದುಡ್ಡು ಒಂದ್ ಕಡೆ ಇಟ್ಟಿರ್ತಾರೆ, ಯಾರೂ ಬಂದಿರಲ್ಲ, ಯಾರೂ ತಗೊಂಡಿರಲ್ಲ, ಬಟ್ ಆ ದುಡ್ಡೆಲ್ಲ ಕಾಣಿಸ್ತಾ ಇರೋದಿಲ್ಲ. ಈ ಥರ ಎಲ್ಲ ಆದಾಗ ಏನಂದ್ರೆ ಆ ಮನೆಯಲ್ಲಿ ನೆಗೆಟಿವ್ ವೈಬ್ರೇಷನ್ಸ್ ಖಂಡಿತವಾಗ್ಲೂ ಇದೆ ಅಂತ ಅರ್ಥ. ಅಥವಾ ಪದೇ ಪದೇ ನಾಯಿಗಳು ಸತ್ತೋಗೋದು, ಪದೇ ಪದೇ ಬೆಕ್ಕುಗಳು ಸತ್ತೋಗೋದು, ಅಥವಾ ಪದೇ ಪದೇ ಮೀನುಗಳು ಸಾಯೋದು, ಅಥವಾ ಮನೆಯಲ್ಲಿ ನಾವ್ ಏನೋ ಏನೋ ಒಂಥರ ಎಷ್ಟೇ ಮನೆ ಕ್ಲೀನ್ ಮಾಡೋದು ಒಂಥರ ಬ್ಯಾಡ್ ಸ್ಮೆಲ್ ಬರೋದು, ಅಥವಾ ಮನೇಲಿ ಎಷ್ಟೇ ನಾವು ಅನ್ಯ ಕ್ಲೀನಾಗಿ ಇರ್ಬೇಕಂದ್ರೂ ಮನೇಲಿ ಪದೇ ಪದೇ ಜಗಳ ಆಗೋದು, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಇದೆಲ್ಲ ಯಾವುದೋ ಒಂದು ನೆಗೆಟಿವ್ ವೈಬ್ರೇಷನ್ಸ್ ಅಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಅಂತ ಅರ್ಥ. ಇಲ್ಲಿ ನೆಗೆಟಿವ್ಸ್ ಅಂದ್ರೆ ಇಲ್ಲಿ ಆ ಪ್ರೇತಾತ್ಮ ಮಾಟ ಮಂತ್ರ ಅಂತಾನೆ ಅಲ್ಲ, ಬೇಕಾದಷ್ಟು ನೆಗೆಟಿವ್ಸ್ ಇರುತ್ತೆ, ಬರೀ ಅವೆರಡರಿಂದಾನೇ ಅಂತ ಹೇಳಕ್ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮನೆ ಮನೆಯನ್ನೇ ಪಿರಮಿಡ್ ಹೀಲಿಂಗ್ ಮಾಡೋದು. ಪಿರಮಿಡ್ನ ಒಳಭಾಗದಲ್ಲಿ ಇಡೀ ನಮ್ಮ ಮನೆಯೇ ಪಿರಮಿಡ್ನ ಒಳಭಾಗದಲ್ಲಿದೆ. ಅದ್ರ ಒಳಗಡೆ ನಾವು ಎಲ್ಲಾ ಜನಗಳು ಅಂದ್ರೆ ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆ ಪಿರಮಿಡ್ನ ಒಳಭಾಗದಲ್ಲಿ ನಾವಿದೀವಿ. ಈಗ ಅದು ತುಂಬಾ ನಾವು ಶಕ್ತಿಗಳನ್ನ ಕೊಟ್ಟಿದ್ದೀವಿ. ಆ ರೀತಿಯಲ್ಲಿ ನಾವು ಮನೆಯನ್ನ ಯಾವ ರೀತಿ ಸೇಫ್ ಮಾಡ್ಕೋಬೇಕು, ಈ ತರ ಅಂದ್ರೆ ನಾವು ಏನ್ ಡೇಂಜರ್ ಅಲ್ಲಿ ಇದೆ ಅಂತೀವೋ ಅದನ್ನ ನಾವು ಪಿರಮಿಡ್ ಹೀಲಿಂಗ್ ಅನ್ನ ಮಾಡುವಂಥದ್ದು.
ಸೊ ಹಾಗೆ ಪಿರಮಿಡ್ ಹೀಲಿಂಗ್ ಅನ್ನೋದು ಒಂದು ಭಾಳ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅನ್ಸುತ್ತೆ ನನಗೆ. ಅಫ್ಕೋರ್ಸ್ ಒಂದು ಎಲ್ಲಕ್ಕಿಂತ ಮುಖ್ಯವಾಗಿ ಇದಕ್ಕೆ ನಂಬಿಕೆ ಅನ್ನೋದು ತುಂಬ ಮುಖ್ಯ.
ನಂಬಿಕೆ ಅನ್ನೋದು ತುಂಬಾ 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 ಮುಖ್ಯ ಆಗಿರುತ್ತೆ ಸರ್.
ಹ್ಮ್ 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 ಅದ್ರ ಜೊತೆಗೆ ನನಗೆ ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಈಗ ನೀವು ಇಲ್ಲಿ ಒಂದು ಈಗ ಫಾರ್ ಎಕ್ಸಾಂಪಲ್ ಅವರು ಅಮೆರಿಕಾದಲ್ಲಿದ್ದಾರೆ ಅಥವಾ ಎಲ್ಲೋ ಇದ್ದಾರೆ, ಅವ್ರಿಗೆ ನೀವು ಸೇಫ್ ಗಾರ್ಡ್ ಮಾಡಬೇಕು ಪಿರಮಿಡ್ healing healing ಮೂಲಕ ಅಂತಂದ್ರೆ ನಿಮ್ಮ ಎನರ್ಜಿ ಕೂಡ ಇದರಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ.
ಖಂಡಿತ. ಇಲ್ಲಿ ಇವಾಗ ನಾವು ನಾವು ಚಕ್ರಗಳಿಗೆ reiki ಶಕ್ತಿ ಕೊಟ್ಕೊಂಡು ನಾವು ಸಹ ಯಾವಾಗೂ ಎನರ್ಜಿಯಾಗಿ ಇರಬೇಕು. ಯಾಕೆ ಅಂತಂದ್ರೆ ಈಗ ನಮ್ ನಮ್ಮ ಕಡೆಯಿಂದ ಒಂದ್ ಕಡೆ ಎನರ್ಜಿನ ಆಕ್ಚುಲಿ ಇದು ನಮ್ಮಲ್ಲಿರೋ ಶಕ್ತಿಯನ್ನು ಅವ್ರಿಗೆ ಕೊಡೋದಿಲ್ಲ ನಾವು. ಇದು ಕಾಸ್ಮಿಕ್ ಎನರ್ಜಿ, ನಾವು ತಗೊಳ್ತೀವಿ, ನಿಮ್ಗೆ ಕೊಡ್ತೀವಿ, ನಮ್ಮದೇನೂ ಅಲ್ಲಿ ಹೋಗೋದಿಲ್ಲ. ಆದ್ರೂ ಸಹ ಆ ಥರ ಕೊಡ್ಬೇಕಾದ್ರೆ ನಮ್ಮಲ್ಲಿ ಇರುವಂತಹ ಎನರ್ಜಿ ಸಹ ಅದು ಸ್ವಲ್ಪ ಖರ್ಚಾಗ್ತಾ ಇರುತ್ತೆ ಒಂದು. ಎರಡನೇದೇನಂತಂದ್ರೆ ನಾವು ಪಾಸಿಟಿವ್ ಆಗಿದ್ರೆ ಆ ಕಡೆಯಿಂದ ನಾವು ಕೊಟ್ಟಾಗ ಆ ಕಡೆಯಿಂದ ಏನಾದ್ರು ಸಪೋಸ್ ನೆಗೆಟಿವ್ ಏನಾದ್ರೂ ಮತ್ತೆ ವಾಪಸ್ ಬಂದಾಗ ಅದು ನಮ್ಮವರೆಗೂ ಬರೋದಾಗ್ಲಿ, ನಮ್ಮ ದೇಹದೊಳಗೆ ಪ್ರವೇಶ ಮಾಡೋದಾಗ್ಲಿ ಮಾಡೋದಿಲ್ಲ. ಆದ್ರಿಂದ ನಾವು ಸಹ reiki ಶಕ್ತಿಯನ್ನ ಕಲ್ತಿರೋರು ಸಹ reiki ಶಕ್ತಿಯನ್ನ ದಿನಕ್ಕೊಂದ್ಸಲಿ ಆದ್ರೂ ಚಕ್ರಗಳಿಗೆ reiki ಶಕ್ತಿ ಕೊಟ್ಕೊಂಡು ಹೌರವನ್ನ ಯಾವಾಗೂ ನಾವು ಸೇಫ್ ಆಗಿ ಇಟ್ಕೋಬೇಕು.